ತಪ್ಪೊಪ್ಪಿಗೆಗಳ ಬಗ್ಗೆ ಸತ್ಯ ಬಯಲಿಗೆ ತರಲಿಕ್ಕೆ ಕನ್ನಡಪ್ರಭ ದಿನಪತ್ರಿಕೆಯ ಯಡ್ರಾಮಿ ತಾಲೂಕು ವರದಿಗಾರ ಈ ಪ್ರಶಾಂತ್ ಚವ್ಹಾಣ್ ಇವರ ಮೇಲೆ ಡಿಸೆಂಬರ್ ಮೂರರಂದು ರೌಡಿಗಳು ಭೀಕರ ಹಲ್ಲೆ ನಡೆಸಿದಲ್ಲದೆ ಅವರ ಮನೆಗೆ ನುಗ್ಗಿ ಕುಟುಂಬ ಸದಸ್ಯರ ಮೇಲೆ ದೌರ್ಜನ್ಯವನ್ನು ಎಸಗಿರುತ್ತಾರೆ. ಇದು ಪತ್ರಿಕಾ ಸ್ವಾತಂತ್ರ್ಯದ ಮೇಲೆ ನೇರ ದಾಳಿಯಾಗಿದೆ. ಈ ಘನಘೋರ ಘಟನೆಯನ್ನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಆಳಂದ ತಾಲೂಕು ಘಟಕ ತೀವ್ರವಾಗಿ ಖಂಡಿಸುತ್ತದೆ ಮತ್ತು ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸುತ್ತದೆ. ಜಿಲ್ಲೆ ಹಲ್ಲೆಗೊಳಗಾಗಿರ್ತಕ್ಕಂಥವರನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಂಧಿಸಿ ಕಠಿಣ ಕಾನೂನು ಕ್ರಮ ಜರುಗಿಸತಕ್ಕದ್ದು. ಪ್ರಶಾಂತ್ ಚವ್ಹಾಣ್ ಅವರಿಗೆ ಉತ್ತಮ ಮತ್ತು ಅವರ ಕುಟುಂಬಕ್ಕೆ ತಕ್ಷಣ ಸರ್ಕಾರಿ ಭದ್ರತೆಯನ್ನು ಕಲ್ಪಿಸುವುದು. ರಾಜ್ಯಾದ್ಯಂತ ಗ್ರಾಮೀಣ ಪತ್ರಕರ್ತರ ಸುರಕ್ಷತೆಗಾಗಿ ವಿಶೇಷ ರಕ್ಷಣಾ ಕಾಯ್ದೆ ಯುಪಿಪಿ ತಕ್ಷಣವನ್ನು ಜಾರಿಗೊಳಿಸತಕ್ಕಂಥದ್ದು. ಪತ್ರಕರ್ತರ ಮೇಲಿನ ದಾಳಿಗಳನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಸಾರ್ವಜನಿಕ ಹೇಳಿಕೆ ನೀಡತಕ್ಕದ್ದು. ತಾಲೂಕಿನ ಪತ್ರಕರ್ತರು ಎಂದು ಹೇಳಿ ಕೆಲ ಯೂಟ್ಯೂಬ್ ಚಾನೆಲ್ಗಳು ದಬ್ಬಾಳಿಕೆ ನಡೆಸುತ್ತಿವೆ ಹಾಗೂ ಈ ಕಾರ್ಯನಿರತ ಪತ್ರಕರ್ತರ ಸಂಘವು ಯಾವುದೇ ಸಂಬಂಧವಿರದಲ್ಲಿ ಈಗಾಗಲೇ ಈ ವಿಷಯ ಕುರಿತು ಒಂದು ಬಾರಿ ಆ, ಅರ್ಜಿ ಸಹ ಕೊಟ್ಟಿದ್ದೇವೆ. ಇದರ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸಬೇಕು. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ಭಾಗದ ಶಾಸಕರು, ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು. ರಾಜ್ಯಾದ್ಯಂತ ಪತ್ರಕರ್ತರ ಹತ್ಯೆ ಹಾಗೂ ಹಲ್ಲೆಗಳ ಕುರಿತು ಸಮಗ್ರ ಕೂಲಂಕುಷ ತನಿಖೆ ಆಗಬೇಕು ಮತ್ತು ಕಾನೂನು ರಚನೆಯನ್ನ ಮಾಡಬೇಕು. ಈ ಮೇಲಿನ ಮನವಿಯನ್ನ ತಾವು ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಹಾಗೂ ಮಾನ್ಯ ಗೃಹ ಸಚಿವರಿಗೆ ಕಳುಹಿಸಿಕೊಟ್ಟು ಸೂಕ್ತ ಕ್ರಮ ಜರುಗಿಸಬೇಕೆಂದು ಆದೇಶ ನೀಡಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದರೆ ಪ್ರಜಾಪ್ರಭುತ್ವವೇ ಅಪಾಯದಲ್ಲಿರುತ್ತದೆ. ಈ ಘಟನೆಯಲ್ಲಿ ಸರ್ಕಾರ ತಕ್ಷಣ ಹಾಗೂ ದೃಢ ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಎಲ್ಲ ತಾಲೂಕು ಪತ್ರಕರ್ತರ ಸಂಘದವಾಗಿ ನಾವು ಮನವಿಯನ್ನ ಮಾಡಿಕೊಳ್ಳುತ್ತಿದ್ದೇವೆ.
ಯಡ್ರಾಮಿಯಲ್ಲಿ ನಡೆದಂತ ಒಂದು ಹಲ್ಲೆ ಒಂದೇ ಅಲ್ಲ, ಈ ರೀತಿ ರಾಜ್ಯದಲ್ಲಿ ಹಲವು ವರ್ಷಗಳಿಂದ ಹಿಂದಿನಿಂದಲೂ ಕೂಡ ಏನಪ್ಪಾ ಅಂದ್ರೆ ಧೀಮಂತ ಪತ್ರಕರ್ತರನ್ನು, ಬರಹಗಾರರನ್ನು ಮೂಲೆ ಗುಂಪು ಮಾಡೋದು, ದೌರ್ಜನ್ಯ ಮಾಡೋದು, ಕಿರುಕುಳ ಕೊಡೋದು, ಆ, ಹತ್ಯೆ ಮಾಡುವುದು, ಹಲ್ಲೆ ಮಾಡುವಂತ ನಿರಂತರ.